TV Vikrama ದ ಸಮಸ್ತ ವೀಕ್ಷಕರಿಗೆ ಆಟೋವಾಲ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. ನಾನು ನಿಮ್ಮ ಜಯಂತ್ ಪಾಂಡೆ. ಸ್ನೇಹಿತರೆ, ಆಟೋವಾಲ ಕಾರ್ಯಕ್ರಮಕ್ಕೆ ನಾವಿಂದು ಆಯ್ದುಕೊಂಡಂತಹ ವಿಷಯ ನೀರಿನ ಸಮಸ್ಯೆ. ಕುಡಿಯುವ ನೀರಿನ ಸಮಸ್ಯೆ ಇವತ್ತು ಕರ್ನಾಟಕದಲ್ಲಿ ಎಲ್ಲೆಡೆಗೆ ಹಬ್ಬಿದೆ. ಜನರಿಗೆ ಇವತ್ತು ಇನ್ನೂ ಬೇಸಿಗೆ ಕಾಲ ಶುರುವಾಗಿಲ್ಲ, ಆಗ್ಲೇ ಕುಡಿಲಿಕ್ಕೆ ಒಂದು ಲೋಟ ನೀರು ಸಿಗದೆ ಇರುವಂತ ಪರಿಸ್ಥಿತಿ ಎದುರಾಗ್ತಾ ಇದೆ. ಇದಕ್ಕೆ ನಾವು ಯಾರನ್ನು ಹೊಣೆ ಮಾಡಬೇಕು ಅನ್ನುವಂತ ಒಂದು ಪ್ರಶ್ನೆಯನ್ನ ಇಟ್ಕೊಂಡು, ಕುಡಿಯುವ ನೀರಿಗೆ ತಾತ್ಕಾಲಿಕ ಪರಿಹಾರಗಳು ಬೇಕಾಗಿಲ್ಲ, ಶಾಶ್ವತ ಪರಿಹಾರಗಳು ಬೇಕು. ಆದರೆ ಇಲ್ಲಿಯವರೆಗೂ ನಮ್ಮನ್ನು ಆಳಿದಂತ ಎಲ್ಲ ಸರ್ಕಾರಗಳು ಇಂತಹ ಒಂದು ಇಚ್ಛಾಶಕ್ತಿಯನ್ನು ಯಾಕೆ ಮೆರೆಯಲಿಲ್ಲ, ಎಲ್ಲೆಲ್ಲಿ ತಪ್ಪಾಗಿದೆ ಅನ್ನೋದನ್ನ ಒಬ್ಬ ಸಾಮಾನ್ಯ ಮನುಷ್ಯನಾಗಿ ನನ್ನ ಕಣ್ಣಿಗೆ ಕಂಡು ಬರ್ತಾ ಇದೆ. ಆದ್ರೆ ನಮ್ಮನ್ನು ಆಳುವಂತಹ ಜನನಾಯಕರಿಗೆ ಇದೆಲ್ಲ ಕಂಡು ಬರ್ತಾ ಇಲ್ಲ. ಹಾಗಾಗಿ ಇದು ಎಲ್ಲರದು, ಅಂದ್ರೆ ಸರ್ಕಾರದ್ದು ಹೊಣೆಗಾರಿಕೆ ಇದೆ, ನಾಗರಿಕರಾದ ನಮ್ಮದು ಹೊಣೆಗಾರಿಕೆ ಇದೆ. ಅದನ್ನ ಸ್ವಲ್ಪ ನಾವು ವಿಶ್ಲೇಷಣೆಯನ್ನ ಮಾಡ್ತಾ ಇಂದಿನ ಆಟೋವಾಲ ಕಾರ್ಯಕ್ರಮವನ್ನ ಶುರು ಮಾಡೋಣ. ಸ್ನೇಹಿತರೆ, ಇವತ್ತು ಬೆಂಗಳೂರಿನಲ್ಲಿ ಕುಡಿಯುವ ನೀರಿಗೆ ಸಮಸ್ಯೆ ಎದುರಾಗ್ತಾ ಇದೆ. ಅದಕ್ಕೆ ಮೂಲ ಕಾರಣಗಳು ಏನು ಅಂತ ಹೇಳಿದ್ರೆ, BBMP ಅವರು ಒಂದ್ ಕಡೆ ಹೇಳ್ತಾರೆ ಯಾರು ಬೋರ್ವೆಲ್ ಹಾಕಂಗಿಲ್ಲ ಅಂತ ಹೇಳ್ತಾರೆ. ಆದ್ರೆ ಇವತ್ತು 15ಕ್ಕೆ 40, 20ಕ್ಕೆ 30, 30ಕ್ಕೆ 40 ಸೈಟ್ ಒಬ್ರು ತಗೊಂಡ್ರೆ ಅದರಲ್ಲಿ ಒಂದು ಬೋರ್ವೆಲ್ ಅನ್ನ ಹಾಕುವಂತ ಒಂದು ಪರಿಪಾಠ ಶುರುವಾಗಿದೆ. ಬೆಂಗಳೂರಿನಲ್ಲಿ ಲಕ್ಷಾಂತರ ಬೋರ್ವೆಲ್ಗಳ ಆತರ ಇದೆ. ಅದು ಬಿಟ್ಬಿಟ್ಟು ಯಾರು ಹಳೆ ಲ್ಯಾಂಡ್ ಲಾರ್ಡ್ಸ್ ಇದ್ರು, ಯಾರ್ದು ಯಥೇಚ್ಛವಾಗಿ ಜಮೀನಿದೆ, ಅವರು ಬೋರ್ವೆಲ್ಗಳನ್ನ ಹಾಕಿ ಖಾಸಗಿಯಾಗಿ ನೀರನ್ನ ಮಾರಾಟ ಮಾಡ್ತಾ ಇದ್ರು. ಆದ್ರೆ ಇವತ್ತು ಸರ್ಕಾರ ಮೊನ್ನೆ ಏನ್ ಮಾಡ್ತು ಅಂತಂದ್ರೆ, ಕುಡಿಯೋ ನೀರಿನ ಸಮಸ್ಯೆ ಎದುರಾಗ್ಬೋದು, ನೀರಿನ ಸಮಸ್ಯೆ ಎದುರಾಗ್ಬೋದು ಅಂತೇಳಿ ಯಾವುದೇ ಪ್ಲಾನಿಂಗ್ ಅನ್ನ ಇಲ್ಲದೆ ಎಷ್ಟೋ ರೆವಿನ್ಯೂ ಲ್ಯಾಂಡ್ಗಳಲ್ಲಿ ಇವತ್ತು ಅಕ್ರಮವಾದ ಲೇಔಟ್ಗಳು ನಿರ್ಮಾಣ ಆಗಿದೆ. ಅಲ್ಲಿ 20 ಅಡಿಗೆ ರೋಡ್ಗಳಿರೋದಷ್ಟೇನೆ. ಅಂತ ಲೇಔಟ್ಗಳಲ್ಲೆಲ್ಲ ಇವತ್ತು ಟ್ಯಾಂಕರ್ ನಿಂದ ನೀರ್ ಸಪ್ಲೈ ಮಾಡುವಂತ ಒಂದು ವ್ಯವಸ್ಥೆ ರೂಢಿಯಾಗಿದೆ. ಕಾರಣ ಏನಂತಂದ್ರೆ, ಅಂತ ಲೇಔಟ್ಗಳಿಗೆಲ್ಲ ಇವತ್ತು ಕಾವೇರಿ ವಾಟರ್ ರೀಚ್ ಆಗ್ಲಿಲ್ಲ. ಸರ್ಕಾರವು ಕೂಡ ಒಂದು ಬದ್ಧತೆಯನ್ನ ತೋರಿ ಎಲ್ಲಿ ಕೂಡ ನೀರಿನ ವ್ಯವಸ್ಥೆ, ಶಾಶ್ವತವಾದ ನೀರಿನ ವ್ಯವಸ್ಥೆಯನ್ನ ಮಾಡುವ ಕಡೆ ಪರಿಕಲ್ಪನೆ ಮಾಡ್ಲೇ ಇಲ್ಲ. ಕಾರಣ ಏನಂತಂದ್ರೆ, ನಾನು ಇವತ್ತು ಒಬ್ಬ MLA ಆಗಿ ಆಯ್ಕೆ ಆಗ್ತೀನಿ, ಮುಂದಿನ ಬಾರಿಗೆ ನಾನು ಆಯ್ಕೆ ಆಗ್ತೀನೋ ಇಲ್ವೋ ಬೇಕಾಗಿಲ್ಲ, ನಾನು ಇರೋವರೆಗೂ ಒಂದ್ ಮುಂದೂಡಿದ್ರೆ ಸಾಕು ಕಾಲವನ್ನ ಅನ್ನುವಂಥ ಮನಸ್ಥಿತಿ ಇವತ್ತು ನಮ್ಮ ಜನನಾಯಕರಲ್ಲಿ ನಿರ್ಮಾಣ ಆಗಿದೆ. ನಾನ್ ಬರ್ತೀನಿ ಇವಾಗ ಅಧಿಕಾರಕ್ಕೆ, ಏನೋ ಒಂದ್ ಬೋರ್ವೆಲ್ ಹಾಕ್ತೀನಿ, ಹಾ ನಿಮ್ ನೀರಿನ ಸಮಸ್ಯೆ ಬಗೆಹರಿತು ಅಂತ ಹೇಳಿ ಹೋಗುವಂತ ಹಾರಿಕೆ ಉತ್ತರಗಳೇ ನಮಗೆ ಕಾಣುತ್ತೆ. ಇವತ್ತು ಹೊಸದಾಗಿ ಎಲ್ಲ ಕಡೆಗೆ ಸಣ್ಣ ರೋಡ್ಗಳಿರುವಂತ ಲೇಔಟ್ಗಳಲ್ಲಿ ಇರೋ ಬರೋ ಮರಗಳನ್ನೆಲ್ಲ ಒಡೆದು ನಮ್ಮ BBMP ಇಂಜಿನಿಯರ್ಗಳು ಇದ್ದಂತ ಮರಗಳನ್ನೆಲ್ಲ ಒಡೆದು ಕಾಂಕ್ರೀಟ್ ರೋಡ್ ಆಗಿ ಮಾರ್ಪಾಡು ಮಾಡ್ತಾ ಇದ್ದಾರೆ. ವೃಕ್ಷಗಳೇ ಇಲ್ಲದೆ ಇದ್ರೆ ನಿಮ್ಗೆ ಮಳೆ ಎಲ್ಲಿಂದ ಬರುತ್ತೆ? ವೃಕ್ಷಗಳು ನೀರನ್ನ ಹಿಂಗಿಸ್ತವೆ ಭೂಮಿಯಲ್ಲಿ. ಅವು ನೀರನ್ನ ಹಿಂಗಿಸದೇ ಇದ್ರೆ ನಿಮ್ಗೆ ಅಂತರ್ಜಲ ಎಲ್ಲಿಂದ ವೃದ್ಧಿ ಆಗುತ್ತೆ ಅನ್ನೋದು ಪ್ರಶ್ನೆ ಇವತ್ತು ನಮ್ಮನ್ನ ಕಾಡ್ತಾ ಇದೆ. ಹಾಗಾಗಿ ಇವಾಗ ನಾವು ಮೂಲ ವಿಚಾರಕ್ಕೆ ಬರೋಣ. ಇವತ್ತು ಸರ್ಕಾರ ಮೊನ್ನೆ ಒಂದು ಮೀಟಿಂಗ್ ಅನ್ನ ಮಾಡಿತ್ತು. ಇವಾಗವರೆಗೂ ಬೆಂಗಳೂರಲ್ಲಿ 880 ಟ್ಯಾಂಕರ್ಗಳು ಮಾತ್ರ ರಿಜಿಸ್ಟರ್ ಆಗಿರೋದು ಅಂತ ಹೇಳ್ತಾ ಇದ್ದಾರೆ. ಅದಕ್ಕೆ ಅವರೊಂದು ದರಪಟ್ಟಿಯನ್ನು ಕೂಡ ಬಿಡುಗಡೆ ಮಾಡಿದ್ದಾರೆ. 600 ರೂಪಾಯಿ, 800 ರೂಪಾಯಿ, 1500 ರೂಪಾಯಿ ಈ ತರ ನೀರಿನ ಲೀಟರ್ಸ್ ನ ಸಾಮರ್ಥ್ಯಕ್ಕೆ ಅನುಗುಣವಾಗಿ. ಆದರೆ ಸರ್ಕಾರ ಏನು ನಿಗದಿ ಮಾಡ್ತು ಸರಿ, ಆದ್ರೆ ನಾವು ವಾಟರ್ ಟ್ಯಾಂಕ್ ಅವ್ರಿಗೆ ಫೋನ್ ಮಾಡಿಬಿಟ್ಟು ನಾವು ಅದೇ ಬೆಲೆಗೆ ಅವ್ರನ್ನ ತಗೊಂಬ ಅಂತ ಹೇಳಿದ್ರೆ ಅವ್ರು ನಿಜವಾಗ್ಲೂ ಖಂಡಿತವಾಗ್ಲೂ ತಗೊಂಬಂದ್ ಕೊಡ್ತಾರಾ? ಸರ್ಕಾರ ಈ ತರ ಬೆಲೆ ನಿಗದಿ ಮಾಡಿದೆ ಅಂದ್ರೆ ಕಂಪ್ಲೇಂಟ್ ಕೊಟ್ರೆ ನಿಮ್ಮ ಅಧಿಕಾರಿಗಳು ಅದಕ್ಕೆ ಯಾವ್ದಾದ್ರು ಕ್ರಮ ತಗೊಳ್ತಾರಾ? ಇಲ್ಲ, ಬೆಂಗಳೂರಲ್ಲಿ ಇವತ್ತು ಸಾವಿರಾರು ವಾಟರ್ ಟ್ಯಾಂಕರ್ಸ್ ಓಡಾಡ್ತಾ ಇದೆ, ಯಾವ್ದು ರಿಜಿಸ್ಟರ್ ಆಗಿಲ್ಲ, ಅನಧಿಕೃತವಾದ ಟ್ಯಾಂಕರ್ಸ್ ಯಾವ್ದಿದಾವೆ ಅದನ್ನ ಸೀಸ್ ಮಾಡುವಂತ ಕೆಲಸ ಏನಾದ್ರು ಸರ್ಕಾರ ಮಾಡುತ್ತಾ? ಇದಕ್ಕೆಲ್ಲ ನಾವ್ ಯಾರು ಪ್ರಶ್ನೆ ಕೇಳಂಗಿಲ್ಲ. ಯಾಕೆ ಅಂತ ಹೇಳಿದ್ರೆ ಸರ್ಕಾರದ ಒಂದು ನಿಯಮ ಹೆಂಗಿದೆ ಅಂತ ಹೇಳಿದ್ರೆ, ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಇವತ್ತು ಯಾರೋ ಹೋಗ್ತಾರೆ, ಸರ್ಕಾರಿ ಜಮೀನನ್ನ ಅತಿಕ್ರಮಣ ಮಾಡ್ತಾರೆ. ಆ ಅತಿಕ್ರಮಣ ಮಾಡುವಾಗ ಯಾರು ಏನು ಮಾತಾಡಲ್ಲ. ಅತಿಕ್ರಮಣ ಆಗೋದ್ಮೇಲೆ ಪಾಪ ಅವ್ರ ಬಗ್ಗೆ ಯೋಚನೆ ಮಾಡುವಂತ ಚಿಂತನೆ ಇವತ್ತು ನಮ್ಮಲ್ಲಿ ಮೊಳೆದಿದೆ. ಇನ್ನು ಕಾವೇರಿ ವಿಷಯಕ್ಕೆ ಬರೋಣ. ಕಾವೇರಿ ಇಂಡಿಯಾ ಅಲಯನ್ಸ್ ಮಾಡ್ಕೊಂಡಾಗ ಯಥೇಚ್ಛವಾಗಿ ನೀರನ್ನ ಬಿಟ್ರು. ಕೇಳಿದ್ರೆ ಅದು ಸುಪ್ರೀಂ ಕೋರ್ಟ್ ಗೈಡ್ ಲೈನ್ ಕಾವೇರಿ ನ್ಯಾಯಾಧೀಕರಣದ ಒಂದು ಅನ್ವಯದಲ್ಲಿ ಬಿಟ್ಟಿದೀವಿ ಅಂತ ತಿಪ್ಪೆ ಸಾರಿಸಿ ಬಿಟ್ಬಿಟ್ರು. ಇವಾಗ ಏನಾಗಿದೆ ಅಂತ ಹೇಳಿದ್ರೆ, ಇಲ್ಲಿ ಬರೋಣ, ನಾವು ಮೂಲ ವಿಷಯಕ್ಕೆ ಬರೋಣ. ಈಗ ತಮಿಳ್ನಾಡು ಕೂಡ ಕಾವೇರಿ ನೀರಿನ ಒಂದು ಪ್ರಯೋಜನವನ್ನ ಪಡ್ಕೊಳ್ತಾ ಇದೆ, ಕರ್ನಾಟಕ ರಾಜ್ಯನೂ ಕೂಡ ಪಡ್ಕೊಳ್ತಾ ಇದೆ. ಆದ್ರೆ ಆ ನದಿ ಪಾತ್ರದಲ್ಲಿ ಇವತ್ತು ಎಷ್ಟು ಒಳಹರಿವು ಬರ್ತಾ ಇದೆ, ಆ ಒಳಹರಿವನ್ನ ಹೆಚ್ಚಿಸ್ಲಿಕ್ಕೆ ನಾವು ಅರಣ್ಯವನ್ನ ಏನ್ ಮಾಡ್ಬೇಕು, ಬಫರ್ ಝೋನ್ಗಳೇನಿದಾವೆ ನದಿ ಪಾತ್ರದಲ್ಲಿ ಅವುಗಳಲ್ಲಿ ಯಾವ ರೀತಿಯಾದ ಮರಗಳನ್ನ ಬೆಳೆಸ್ಬೇಕು, ಅಲ್ಲಿ ಸುತ್ತಮುತ್ತ ಬರ್ತಕ್ಕಂತ ಗುಡ್ಡ ಪ್ರದೇಶಗಳೇನಿದೆ ಅವನ್ನ ಯಾವ ರೀತಿ ಕಾಪಾಡಬೇಕು, ಮತ್ತೆ ಯಾವ ವಿಧವಾದ ಪ್ರಜಾತಿಯ ಮರಗಳನ್ನ ಬೆಳೆಸಿದ್ರೆ ನೀರು ಇಂಗುತ್ತೆ, ಇಂಥ ಯಾವ ಮೂಲ ವಿಷಯಗಳು ಕರ್ನಾಟಕ ರಾಜ್ಯ ಸರ್ಕಾರಕ್ಕೆ ಬರ್ತಾ ಇಲ್ಲ. ಒಂದು ಪ್ರಪೋಸಲ್ ಕೊಡ್ಬೇಕು ನಾವು. ತಮಿಳ್ನಾಡು ಇವತ್ತು ಏನು ಕಾವೇರಿ ನೀರನ್ನ ಪ್ರಯೋಜನ ಪಡ್ಕೊಳ್ತಾ ಇದೆ. ಇವತ್ತು KRS Krishnaraja ಸಾಗರದಲ್ಲಿ ಎಷ್ಟು ಹೂಳು ತುಂಬಿದೆ, ಆ ಹೂಳನ್ನ ತೆಗಿಲಿಕ್ಕೆ ನೀವು ಇಂತಿಷ್ಟು ಪರ್ಸೆಂಟ್, ಇಷ್ಟು TMC ನೀರು ನೀವು ಕೇಳ್ತಾ ಇದ್ದೀರಾ ಅನ್ನೋದಾದ್ರೆ ನೀವು ಆ ಹೂಳು ಎತ್ತಲಿಕ್ಕೂ ಕೂಡ ಒಂದಿಷ್ಟು ಆರ್ಥಿಕವಾಗಿ ಬೆಂಬಲವನ್ನ ಕೊಡಿ, ನೀವು ಕೂಡ ಆ ಹೂಳನ್ನ ಎತ್ತಲಿಕ್ಕೆ ನೀವು ಕೂಡ ಹಣವನ್ನ ವಿನಿಯೋಗ ಮಾಡಿ ಅಂತ ಕೇಳುವಂತ ಒಂದು ಮನಸ್ಥಿತಿಯಲ್ಲೂ ಕೂಡ ಇವತ್ತು ರಾಜ್ಯ ಸರ್ಕಾರಗಳಿಲ್ಲ. KRS ನ ಇವತ್ತು ಡೆಡ್ ಸ್ಟೋರೇಜ್ ಆಗೋಗ್ಬಿಟ್ರೆ ಆ ಡ್ಯಾಮ್ ಏನಾಗ್ಬೋದು, ನೀವು ಕುಡಿಯೋ ನೀರ್ ಎಲ್ಲಿಂದ ತರ್ತೀರಾ? ಇನ್ನ ತಿಪ್ಪಗೊಂಡನಹಳ್ಳಿ ಜಲಾಶಯ ಅಂತ ಒಂದಿದೆ ಇಲ್ಲಿ, ನಮ್ಮ ಬೆಂಗಳೂರಿನಿಂದ ತುಂಬಾ ದೂರ ಬೇಕಾಗಿಲ್ಲ, ಮಾಗಡಿ ರೋಡಿಂದ ಹೋದ್ರೆ ತಾವರೆಕೆರೆಯಿಂದ 7-8 ಕಿಲೋಮೀಟರ್ ದೂರದಲ್ಲಿ ವಿಶ್ವೇಶ್ವರಯ್ಯ ಅವರು ಕಟ್ಟಿಸಿದಂತ ತಿಪ್ಪಗೊಂಡನಹಳ್ಳಿ ಜಲಾಶಯ ಇದೆ. ಆ ಜಲಾಶಯದ ಅನತಿ ದೂರದಲ್ಲಿ, ಕೇಳುವಂತ ಅನತಿ ದೂರದಲ್ಲಿ ಅದು ಸುತ್ತು ಹಿಂಗೆ ಬೆಟ್ಟಗಳಿದಾವೆ. ಆ ಮಾಗಡಿ ಸೈಡ್ ಎಲ್ಲ ತುಂಬಾ ಬೆಟ್ಟಗಳು. ಇದು ಅರ್ಕಾವತಿ ನದಿ ಪಾತ್ರ ಅಂತ ಹೇಳ್ತಾರೆ. ನಂದಿ ಬೆಟ್ಟದಿಂದ ಹರ್ಕೊಂಡ್ ಬರುವಂತ ನೀರೆಲ್ಲ ಅಲ್ಲಿ ಕಲೆಕ್ಟ್ ಆಗುತ್ತೆ. ಆ ಬೆಟ್ಟಗಳಲ್ಲಿ ಮೈನಿಂಗ್ ನಡೆಯತ್ರಿ ಇವತ್ತು. 5-5 ನಿಮಿಷಕ್ಕೆ ಒಂದೊಂದು 20 ಟನ್ 30 ಟನ್ ಹೊರುವಂತ ಜಲ್ಲಿ ಕ್ರಷರ್ಗಳಿದಾವೆ ಇವತ್ತು. ನಿಮ್ಗೆ ನೀರಿನೆಲ್ಲಿಂದ ಸಿಗುತ್ತೆ? ಇಂಥ ಶಾಶ್ವತ ಪರಿಹಾರಗಳ ಕಡೆಗೆ ಸರ್ಕಾರ ಯಾವತ್ತು ಯೋಚನೆಯನ್ನ ಮಾಡ್ಲೇ ಇಲ್ವಲ್ಲ, ಇದು ಮೂಲ ಸಮಸ್ಯೆ ಇಲ್ಲಿ ಇರ್ತಕ್ಕಂಥದ್ದು. ಎರಡನೆಯದಾಗಿ, ಬೆಂಗಳೂರಿನಲ್ಲಿ ಇವತ್ತು ಮರಗಳನ್ನ, ವಿದೇಶಿ ಮರಗಳನ್ನ ಬೆಳೆಸಿದ್ದಾರೆ, ಅವು ಬೇರ್ಗಳ ಮೇಲೆ ಇರ್ತವೆ. ಹಾಗಾಗಿ ಅರಣ್ಯ ಇಲಾಖೆಯಿಂದ ಒಂದು ಮಾಹಿತಿಯನ್ನ ತಗೊಂಡು ಯಾವ ವೃಕ್ಷಗಳು ನೀರನ್ನ ಭೂಮಿಯಲ್ಲಿ ಇಂಗಿಸ್ತವೆ ಅಂತ ವೃಕ್ಷಗಳನ್ನ ಪ್ಲಾಂಟ್ ಮಾಡೋದು, ಅಂದ್ರೆ ಉಣಿ ಅದನ್ನ ಬೆಳೆಸಿ ಪೋಷಣೆ ಮಾಡ್ತಕ್ಕಂಥ ಪ್ರಯತ್ನಕ್ಕೆ ಸರ್ಕಾರ ಕೈ ಹಾಕ್ಬೇಕು. ಮತ್ತೆ ಅದು ಬಿಟ್ಟು ಇವಾಗ CNC ವಾಟರ್ಗಳಂತ ಮಾಡಿದ್ದಾರೆ ಕೆಲವು ಕಡೆ, ಅದರಲ್ಲಿ ಕೂಡ ರಾಜಕೀಯ ಸ್ವಾಮಿ. ಯಾರಿಗೆ ಸ್ವಂತ ಮನೆ ಇದೆ, ಬಾಡಿಗೆದಾರರ ಪರಿಸ್ಥಿತಿ ಇವತ್ತು ಏನಾಗಿದೆ ಅಂತಂದ್ರೆ, ಇಲ್ಲಿ CNC water ಅಂತ ಏನ್ ಮಾಡಿರ್ತಾರೆ, ಅಲ್ಲಲ್ಲಿ ಬೋರ್ವೆಲ್ಗಳು ಹಾಕಿ ಕೀ ಕೊಟ್ಟಿರ್ತಾರೆ, ಅದು ಅಲ್ಲಿ ಕೂಡ ರಾಜಕೀಯ ನಡೆಯುತ್ತೆ. ಯಾರ ಮನೆಗೆ ಎಷ್ಟೊತ್ ಬೇಕೋ ಬಿಡೋದು, ಬಾಡಿಗೆದಾರರು ಏನು ಪ್ರಶ್ನೆ ಮಾಡುವಂತ ಸ್ಥಿತಿಯಲ್ಲಿ ಇವತ್ತು ಕರ್ನಾಟಕ ಇಲ್ಲ. ಯಾಕೆ ಅಂತ ಹೇಳಿದ್ರೆ ಬಾಡಿಗೆ ಬೆಳೆದೋಗಿದೆ, ಆ ಬಾಡಿಗೆ ಕಟ್ಟೋದಕ್ಕೆ 128 ಭವಬಂಧನ ಬೀಳುವಂತ ಪರಿಸ್ಥಿತಿ ಇದೆ ಇವತ್ತು. ಅಂಥದ್ರಲ್ಲಿ ಇವತ್ತು 600 ರೂಪಾಯಿ ನೀವೇನೋ ಫಿಕ್ಸ್ ಮಾಡಿದೀರಾ, 800 ರೂಪಾಯಿ ನೀವು ಫಿಕ್ಸ್ ಮಾಡಿದೀರಾ, ವಾಟರ್ ಟ್ಯಾಂಕ್ ಅವರು ತಂದ್ಕೊಡ್ತಾರೆ ಅಂತ ಯಾವ್ದು ಗ್ಯಾರಂಟಿ ಇಲ್ಲ. ಅವ್ರು ಹೇಳಿದ್ರೆ ಹೇಳ್ತಾರೆ ಹೋಗಿ ಕಂಪ್ಲೇಂಟ್ ಮಾಡಿ ಅಂತಾರೆ, ನಾವು ಹೋಗಿ ಯಾರಿಗ್ ಮಾಡಕ್ಕಾಗತ್ತೆ ಸ್ವಾಮಿ? ಹಾಗಾಗಿ ಕರ್ನಾಟಕ ರಾಜ್ಯ ಸರ್ಕಾರ ಇರ್ಬೋದು, ಮುಂದೆ ಯಾವುದೇ ಸರ್ಕಾರ ಬರೋರು ಇರ್ಬೋದು, ನೀರಿನ ಸಮಸ್ಯೆಯನ್ನ ಶಾಶ್ವತ ಪರಿಹಾರದ ಕಡೆಗೆ ಗಮನ ಇಡಬೇಕು. ಆ ರೀತಿ ನಿಟ್ಟಿನಲ್ಲಿ ಕ್ರಮವನ್ನ ಕೈಗೊಳ್ಬೇಕು. ಅದ್ ಬಿಟ್ಬಿಟ್ಟು ನೋಡ್ಬೋದು ಇವಾಗ ಎಷ್ಟು ರೆಸ್ಟೋರೆಂಟ್ಸ್ ಗಳಿದಾವೆ, ರೆಸ್ಟೋರೆಂಟ್ಸ್ ಗಳಲ್ಲಿ ಬೇರೆ ಪರ್ಯಾಯ ವ್ಯವಸ್ಥೆಯನ್ನ ಮಾಡಿ ದಯವಿಟ್ಟು. ಒಂದೊಂದು ಪ್ಲೇಟ್ ತೊಳಿಲಿಕ್ಕೆ ಎಷ್ಟು ನೀರು ಇವತ್ತು ವೇಸ್ಟ್ ಆಗ್ತಾ ಇದೆ. ಯಾವ್ದಾದ್ರು ಪೇಪರ್ ಪ್ಲೇಟ್ಸ್ ಅಲ್ಲಿ ಅನ್ನ ಬಡಿಸುವಂತ ಒಂದು ಪ್ರಯತ್ನ ಮಾಡ್ಬೋದು, ಬಾಳೆ ಎಲೆಯಲ್ಲಿ ಮಾಡ್ಬೋದು, ಬೇರೆ ಬೇರೆ ಪ್ರಜಾತಿಯ ಎಲೆಗಳು ಸಿಗತ್ತೆ ಇವತ್ತು, ಅದರಲ್ಲಿ ಊಟವನ್ನ ಸರ್ವ್ ಮಾಡುವಂತ ಒಂದು ಸಿಸ್ಟಮ್ ಅನ್ನ ಜಾರಿಗೆ ತಗೊಂಡ್ಬರ್ಬೋದು. ಪಾರ್ಸಲ್ ವ್ಯವಸ್ಥೆಯನ್ನ ಸ್ವಲ್ಪ ಮಾರ್ಪಾಡು ಮಾಡ್ಬೋದು. ಅಂದ್ರೆ ಸಿಂಗಲ್ ಯೂಸ್ ಪ್ಲಾಸ್ಟಿಕ್ ಇದಾವೆ, ಅದನ್ನ ಉಪಯೋಗ ಮಾಡ್ಕೊಂಡು ಸ್ವಲ್ಪ ನೀರಿನ ಸಮಸ್ಯೆಯನ್ನ ಕಡಿಮೆ ಮಾಡ್ಬೋದು. ಮತ್ತೆ ಎಲ್ಲೆಲ್ಲಿ ಫ್ಲೆಶ್ಗಳಿದಾವೆ ಇವತ್ತು, ಒಬ್ಬರು ಒಂದು ಮಲಮೂತ್ರ ವಿಸರ್ಜನೆಗೆ ಹೋದ್ರೆ 10-10 ಲೀಟ್ರು 8-8 ಲೀಟ್ರು ಫ್ಲಶ್ ಮಾಡಿ ವೇಸ್ಟ್ ಮಾಡ್ತಾ ಇದ್ದಾರೆ. ಇದು ಜನರು ನಾವು ಸ್ವಯಂ ಕಾಳಜಿಯನ್ನ ವಹಿಸ್ಬೇಕು. ಅಂದ್ರೆ ನಾನು ಫ್ಲಶಿಗೆ ಹೋಗುವಾಗ ಜಗ್ಗಿನಿಂದ ಒಂದು ಜಗ್ಗು ಅಥವಾ 2 ಜಗ್ಗು ನೀರ್ ಹಾಕಿ ಬರ್ತೇನೆ, ಆ ರೀತಿಯಾಗಿ ವಿಚಾರ ಮಾಡ್ಬೇಕು. ನೀರನ್ನ ವೇಸ್ಟ್ ಮಾಡಬಾರ್ದು, ಪೋಲ್ ಮಾಡಬಾರ್ದು. ಇವತ್ತು ನಾವು ಬೆಂಗಳೂರಲ್ಲಿ ಎಷ್ಟೋ ಕಡೆಗೆ ನೋಡಿದ್ದೇವೆ, ಒಂದು ಕಾರನ್ನ ಡ್ರೈವರ್ಸು ಕಾರ್ಗಳನ್ನ ತೊಳಿತಾ ಇರ್ತಾರೆ. ಪಾಪ ಅದು ಅವ್ರ ತಪ್ಪಲ್ಲ, ಅವ್ರಿಗೆ ಸಂಬಳ ಕೊಡ್ತಕ್ಕಂತ ಯಜಮಾನನ ತಪ್ಪದು. ಪೈಪ್ ಅಲ್ಲಿ ನೀರ್ ಹಿಡ್ಕೊಂಡು ಹಿಂಗೆ ಬಿಡ್ತಾ ಇರ್ತಾರೆ. ಒಂದು ಕಾರ್ ತೊಳಿಲಿಕ್ಕೆ ಪ್ರತಿದಿನ 30ರಿಂದ 40 ಅಲ್ಲ 50, 60, 100 ಲೀಟರ್ ತನಕ ನೀರನ್ನ ವೇಸ್ಟ್ ಮಾಡುವಂತ ಪರಿಪಾಠವನ್ನ ಬೆಳೆಸ್ಕೊಂಡಿದ್ದಾರೆ. ಕೂಡಲೇ ಸರ್ಕಾರ ಇಂಥದಕ್ಕೆಲ್ಲ ಕಡಿವಾಣವನ್ನ ಹಾಕ್ಬೇಕು. ಅದನ್ನ ಬಿಟ್ಬಿಟ್ಟು ಈಗ ಮನೆಗಳ ಮುಂದೆ ಏನ್ ಪೈಪ್ ಇಟ್ಕೊಂಡು ನೀರ್ ಬಿಡ್ತಾರೆ ಕೆಲವರು, ಅವ್ರ ಮನೆ ಮುಂದೆ ಪೂರ್ತಿ ಹಿಂಗೆ ಪೈಪ್ ಇಟ್ಕೊಂಡು ನೀರ್ ಬಿಡೋದು, ಅದೆಲ್ಲವನ್ನು ಸ್ವಲ್ಪ ದಿನ ನಾವು ಅವಾಯ್ಡ್ ಮಾಡ್ಬೇಕು. ಇದನ್ನ ಯಾರು ಬುದ್ಧಿ ಹೇಳ್ಬೇಕಾಗಿಲ್ಲ. ಕಸಬರ್ಕೆಯಲ್ಲಿ ಕಸ ಹೊಡೆದು ನೀರನ್ನ ಚುಮ್ಕಿಸಿದ್ರು ಕೂಡ ಶುದ್ಧ ಆಗುತ್ತೆ. ಅಟ್ಲೀಸ್ಟ್ ಒಂದು ಮಾನವೀಯ ಕಾಳಜಿಯಿಂದ ನಾನೊಂದು 5 ಲೀಟರ್ ನೀರನ್ನ ಸೇವ್ ಮಾಡಿದ್ರೆ ಒಂದು ಪ್ರಾಣಿಯೋ ಪಕ್ಷಿಯೋ ಕುಡಿಯುತ್ತೆ ಅದನ್ನ.
ಇವತ್ತು ನಮ್ಮ ಸಮಸ್ಯೆ ಬಗ್ಗೆ ನಾವು ಯೋಚನೆ ಮಾಡ್ತಾ ಇದ್ದೀವಿ. ಮನುಷ್ಯ ಎಷ್ಟು ಸ್ವಾರ್ಥಿ ಅನ್ನೋದಕ್ಕೆ ಇದು ಒಂದು ಸ್ಪಷ್ಟ ಉದಾಹರಣೆ. ಇವತ್ತು ನಮಗೆ ಕುಡಿಲಿಕ್ಕೆ ನೀರಿಲ್ಲ ಅಂತ ನಾವು ಇಷ್ಟೆಲ್ಲ ಹಾಹಾಕಾರ ಮಾಡ್ತಾ ಇದ್ದೇವೆ. ಆದ್ರೆ ಬೆಂಗಳೂರಲ್ಲಿ ಅಂತ ಮಹಾನಗರಗಳಲ್ಲಿ ಇರ್ಬೋದು, ತೀರಮಾನ ಹಳ್ಳಿಗಾಡುಗಳಲ್ಲಿ ಇರ್ಬೋದು, ಪಾಪ ಪಕ್ಷಿಗಳು ಪ್ರಾಣಿಗಳು ಎಷ್ಟು ಕಷ್ಟವನ್ನ ಅನುಭವಿಸ್ತವೆ ನೀರಿಲ್ಲದೆ ಅನ್ನೋದನ್ನ ನಾವು ಯೋಚನೆ ಮಾಡ್ಬೇಕು. ನಾನೊಂದು ಕಾರ್ ತೊಳಿಲಿಕ್ಕಾಗ್ಲಿ, ನನ್ನ ಮನೆ ಬಾಗಿಲನ್ನ ತೊಳಿಲಿಕ್ಕೆ, ಮನೆ ಬಾಗಿಲು ತೊಳಿಬಾರ್ದಂತ ಯಾರು ಹೇಳ್ತಾ ಇಲ್ಲ, ಗುಡಿಸಿ ನೀರನ್ನ ಚುಮುಕ್ಸಿ. ಇವತ್ತು ಕಷ್ಟ ಇದೆ ನೀರಿಗೋಸ್ಕರ. ಒಂದು ಈಗ ಸರ್ಕಾರದ ಮನಸ್ಥಿತಿ ಹೇಗಿದೆ ಅಂತ ಹೇಳಿದ್ರೆ, ಒಂದು ಮಳೆ ಬಂದ್ರೆ ಈ ನೀರಿನ ಸಮಸ್ಯೆ ಒಂದು ವರ್ಷದ ಮಟ್ಟಿಗೆ ಪೋಸ್ಟ್ಪೋನ್ ಆಗುತ್ತೆ ಅಂತ ನಮ್ಮನ್ನ ಆಳುವಂತ ನಾಯಕರ ಮನಸ್ಥಿತಿ ಇದೆ. ಖಂಡಿತವಾಗಿಯೂ ಇವ್ರನ್ನ ಯಾರನ್ನೂ ನಂಬೇಡಿ. ಜನರ ಜಾಗೃತಿ ಆಗದ ಹೊರತು ನೀರಿನ ಸಮಸ್ಯೆಗೆ ಶಾಶ್ವತ ಪರಿಹಾರ ಇಲ್ಲ. ಬೆಂಗಳೂರಿನ ಪ್ರತಿಯೊಂದು ರಾಜಕಾಲುವೆಯಲ್ಲೂ ಬಫರ್ ಝೋನ್ ಅಂತ ಬಿಡಬೇಕು. ಗ್ರೀನ್ ಟ್ರಿಬ್ಯುನಲ್ ಹೇಳಿರೋ ಪ್ರಕಾರ ಎಷ್ಟು ರಾಜಕಾಲುವೆಗಳನ್ನ ಇವರು ಇವತ್ತು ಬಫರ್ ಝೋನ್ ಆಗಿ ಮಾರ್ಪಾಡು ಮಾಡಿದ್ದಾರೆ ಅನ್ನುವಂಥ ಪ್ರಶ್ನೆಯನ್ನ ನಾವು ರಾಜ್ಯ ಸರ್ಕಾರದ ಮುಂದೆ ಇಡ್ಬೇಕಾಗತ್ತೆ. ಎಷ್ಟು ಕೆಂಪೇಗೌಡರು ವೃದ್ಧಿ ಮಾಡಿದ್ರಲ್ಲ, ಈ ಕೆರೆ ತುಂಬಿದ್ರೆ ನೆಕ್ಸ್ಟ್ ಕೆರೆಗೆ ಹೋಗಿ ಅದು ತುಂಬಿ ಈ ರೀತಿಯಾಗಿ ಸರ್ಕ್ಯುಲೇಟ್ ಆಗ್ತಾ ಇದ್ದಂತ ಕೆರೆಗಳನ್ನೆಲ್ಲ ಹಾಳು ಮಾಡಿದ್ದಾರೆ. ಎಲ್ಲ ಬಸ್ ಸ್ಟ್ಯಾಂಡ್ಗಳಾಗಿ, ಸ್ಟೇಡಿಯಂಗಳಾಗಿ, ಲೇಔಟ್ಗಳಾಗಿ ಪರಿವರ್ತನೆ ಆಗಿದೆ. ನೀವು ತುಂಬಾ ದೂರ ಹೋಗೋದ್ ಬೇಡ, ITPL ಇಂದ 3-4 ಕಿಲೋಮೀಟರ್ ಮುಂದೆ ಹೋದ್ರೆ ಕೆರೆ ಸುತ್ತಲೂ ಗಾರ್ಬೇಜ್ ಅನ್ನ ತಗೊಂಬಂದು ಡಂಪ್ ಮಾಡಿದ್ದಾರೆ ಜನಗಳು. ಸರ್ಕಾರ ಜಾಣ ಕುರುಡುತನ ಪ್ರದರ್ಶನ ಮಾಡ್ತಾ ತನ್ನ ಕಾಲವನ್ನ ಹರಣ ಮಾಡ್ತಾ ಇದೆ. ಇನ್ನು ಮುಂದೆ ನೋಡಿ, ಇನ್ನು ಬೇಸಿಗೆ ಶುರು ಆಗಿಲ್ಲ. ಈಗ ಶಿವರಾತ್ರಿ ತಳ ಹೇಳ್ತಾರೆ ದೊಡ್ಡವರು, ಶಿವರಾತ್ರಿಗೆ ತನುವು ಶಿವ ಶಿವ ಅಂತ ಹೋಗುತ್ತೆ ಅಂತ. ಈಗ ನಿಜವಾಗ್ಲೂ ಬೇಸಿಗೆಯ ಒಂದು ಪ್ರಕೋಪ ನಮ್ಮ ಮೇಲೆ ಬೀರ್ಲಿಕ್ಕಿರ್ತಕ್ಕಂಥದ್ದು. ಹಾಗಾಗಿ BBMP engineers 2 lakh 1.5 lakh ಸಂಬಳ ತಗೊಳ್ಳೋದ್ರ ಕಡೆ ನೋಡೋದಲ್ಲ ಸ್ವಾಮಿ. ಎಲ್ಲೆಲ್ಲಿ ನೀವು ಅನಧಿಕೃತವಾಗಿ ಬಿಲ್ಡಿಂಗ್ ಗಳನ್ನ ಕಟ್ಟೋದಕ್ಕೆ ಕೊಟ್ಟಿದ್ದೀರಾ ರಾಜಕಾಲುವೆಯಲ್ಲಿ, ಅವುಗಳನ್ನ ಬಫರ್ ಝೋನ್ ಗಳನ್ನೆಲ್ಲ ಇದು ಮಾಡಿ ಮಳೆ ಬಿದ್ದಂತ ನೀರು, ಮೇನ್ ಆಗಿ ಮಳೆ ನೀರು ಇಂಗ್ಲಿಕ್ಕೆ ಯಾವುದೇ ವಿಧವಾದಂತ ಒಂದು ಮೇಜರ್ ಆಗಿರುವಂತ ಕೆಲಸವನ್ನ ಸರ್ಕಾರ ಇವತ್ತಿನ ತನಕ ಮಾಡ್ಲೇ ಇಲ್ಲ. ಮನೆಗಳಿಗೇನೋ ಹಾಕ್ತೀರಾ ನೀವು ನೀರಿನ ಮಾಡಿ ಅಂತ, ಅದು ಯಾರು ಮಾಡ್ತಾರೆ ಗೊತ್ತಿಲ್ಲ. ಆದ್ರೆ ಸರ್ಕಾರವೇ ಒಂದು ಜವಾಬ್ದಾರಿಯನ್ನ ತಗೊಂಡು ಮಳೆ ನೀರನ್ನ ಇಂಗಿಸುವಂತ ವ್ಯವಸ್ಥೆಯನ್ನ ಜಾರಿಗೆ ತಗೊಂಡ್ಬರ್ಬೇಕು. ಬೆಂಗಳೂರಲ್ಲಿ ಎಷ್ಟು ಕೆರೆ ಕಟ್ಟೆಗಳಿದಾವೋ ಅನಧಿಕೃತವಾಗಿ ಒತ್ತುವರಿಯಾಗಿರೋವನ್ನ ತೆರವು ಮಾಡ್ಬೇಕು. ಇದಲ್ಲದೆ ಹಳ್ಳಿಯಲ್ಲಿ ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಕೂಡ ಸರ್ಕಾರ ನೋಡ್ಬೇಕಾಗತ್ತೆ. ಎಷ್ಟೋ ಕೆರೆಗಳು ಇವತ್ತು ತನ್ನ 30-40% ಜಾಗವನ್ನ ಒತ್ತುವರಿ ಮಾಡ್ಕೊಂಡಿದ್ದಾರೆ. ಅವುಗಳನ್ನೆಲ್ಲ ತೆರವು ಮಾಡಿ ರೈತರಿಗೆ ಮುಕ್ತ ಅವಕಾಶ ಕೊಡ್ರಿ. ನಿಮ್ ಕೈಯಲ್ಲಿ ದುಡ್ಡು ಕೊಡಕ್ಕಾಗಿಲ್ಲ ಅಂದ್ರೆ ಯಾರ್ ಬೇಕು ಕೆರೆ ಮಣ್ಣನ್ನ ಎತ್ಕೊಂಡು ಹೋಗೋ ಕೇಳಿ, ತಗೊಂಡೋಗಿ ಅವ್ರ ಜಮೀನಿಗೆ ಹಾಕ್ತಾರೆ. ನಿಮ್ಗೆ ಎಲ್ಲಾದ್ರಲ್ಲೂ ರಾಜಧನ ಬೇಕೇ ಹೊರತು ಜನಗಳಿಗೆ ಅನುಕೂಲ ಆಗುವಂತ ಯಾವ ಕೆಲ್ಸನೂ ನೀವು ಮಾಡ್ತಾ ಇಲ್ಲ. ಹಾಗಾಗಿ ಮುಂದಿನ ದಿನ ಸಣ್ಣ ಮಕ್ಳಿರ್ಬೋದು, ವಯೋಮಾನದ ವೃದ್ಧರಿರ್ಬೋದು, ನೀರಿಗಾಗಿ ತತ್ವಾರ ಆಗದೆ ಇರುವಂತ ಒಂದು ಇಚ್ಛಾಶಕ್ತಿಯನ್ನ ಬೆಳೆಸ್ಕೊಂಡು ನೀವು ಹುಟ್ಟಿದಂತ ಮಾತೃಭೂಮಿಯಲ್ಲಿ ನೀರಿಗೆ ಸಮಸ್ಯೆ ಬರದೇ ಇರತಕ್ಕಂತ ಒಂದು ಸುದೀರ್ಘವಾದ ಆಲೋಚನೆಯನ್ನ ಮಾಡಬೇಕು.
ಇಂತಹ ಒಂದು ಮನಸ್ಥಿತಿಯನ್ನ ಭಗವಂತನೇ ನಮ್ಮನ್ನು ಆಳುವಂತಹ ರಾಜಕರ್ತರಿಗೆ ಕೊಡಬೇಕು ಅಂತ ಹೇಳೋದ್ರ ಮುಖಾಂತರ ಆಟೋವಾಲ ಕಾರ್ಯಕ್ರಮವನ್ನು ನಾನಿಂದು ಮುಗಿಸ್ತಾ ಇದ್ದೇನೆ. ಮುಂದೆ ಇಂತಹದೇ ಕುತೂಹಲಕಾರಿಯಾದಂತಹ ಒಂದು ವಿಷಯದೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ TV Vikrama ದ ಸಮಸ್ತ ವೀಕ್ಷಕರಿಗೆ ನನ್ನ ಆತ್ಮೀಯವಾದ ನಮಸ್ಕಾರಗಳು. TV Vikrama ವನ್ನು ಸಬ್ಸ್ಕ್ರೈಬ್ ಮಾಡುವುದರ ಮುಖಾಂತರ, ನಿಮ್ಮ ಸದ್ವಿಚಾರಗಳನ್ನು ಕಾಮೆಂಟ್ ಮಾಡುವುದರ ಮುಖಾಂತರ ಮತ್ತು ಶೇರ್ ಮಾಡುವುದರ ಮುಖಾಂತರ ನಮ್ಮನ್ನು ಪ್ರೋತ್ಸಾಹಿಸಿ.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. TV Vikrama ದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.